ಮೈಸೂರಿನ ಅರಮನೆಯ ಕೋಟೆ ಆಂಜನೇಯ ಸ್ವಾಮಿ ದೇಗುಲದಲ್ಲಿಂದು ಸ್ವಚ್ಛ ಸರ್ವೇಕ್ಷಣ ಹಾಗೂ ಸ್ವಚ್ಛತಾ ದಿನ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಹಿರಿಯ ನ್ಯಾಯಾಧೀಶ ದಿನೇಶ್ ಬಿ.ಜೆ ಗಿಡಕ್ಕೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು.
ಮೈಸೂರು ಮಹಾನಗರ ಪಾಲಿಕೆಯ ರಾಷ್ಟ್ರೀಯ ಸ್ವಚ್ಛತಾ ದಿನ ಇದರಲ್ಲಿ ನೋಡಿ, ವೇಸ್ಟ್ ಕಲೆಕ್ಟೆಡ್ ಅಲ್ಲಿ.
ಈ ವೇಳೆ ಅವರು ಸ್ವಚ್ಛತಾ ಕಾರ್ಡ್ ಬಿಡುಗಡೆ ಮಾಡಿದರು. ಬಳಿಕ ದೂರದರ್ಶನದೊಂದಿಗೆ ಅವರು, ಮೈಸೂರು ನಗರವನ್ನು ಸಂಪೂರ್ಣ ಸ್ವಚ್ಛತಾ ನಗರವನ್ನಾಗಿ ರೂಪಿಸುವ ಉದ್ದೇಶದಿಂದ ಈ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ.
ದಿನಾಚರಣೆಯನ್ನ
ನಗರದ ಸ್ವಚ್ಛತೆಯಲ್ಲಿ ಹಸಿ ಕಸ ಮತ್ತು ಒಣ ಕಸ ಬೇರ್ಪಡಿಸುವ ಕೆಲಸ ಅತ್ಯಂತ ಮುಖ್ಯವಾಗಿದ್ದು, ಮನೆಯಲ್ಲಿಯೇ ಕಸವನ್ನು ವಿಂಗಡಿಸಿ ಕೊಡುವ ಮೂಲಕ ಎಲ್ಲರೂ ಸ್ವಚ್ಛತೆಯಲ್ಲಿ ಕೈಜೋಡಿಸಬೇಕು. ಬೀದಿ ಮತ್ತು ರಸ್ತೆಯಲ್ಲಿ ಕಸ ಎಸೆಯುವವರನ್ನು ನಿಯಂತ್ರಿಸುವ ಮೂಲಕ ಪ್ಲಾಸ್ಟಿಕ್ ಮುಕ್ತ ಪರಿಸರ ಎಲ್ಲರ ಆದ್ಯತೆ ಆಗಲಿ ಎಂದು ಕರೆ ನೀಡಿದರು.
ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ತಮ್ಮ ಮನೆಯ ಕಸವನ್ನಾಗಲಿ, ಸುತ್ತಮುತ್ತಲ ಪರಿಸರದಲ್ಲಿನ ಕಸವನ್ನಾಗಲಿ ಅದರ ಬಗ್ಗೆ ಜ್ಞಾನವನ್ನ ತಗೋಬೇಕಾಗ್ತದೆ. ಆ ಮೂಲಕ ಮಹಾನಗರ ಪಾಲಿಕೆಗೆ ತನ್ನ ಕೈಯನ್ನ ಜೋಡಿಸ್ಬೇಕಾಗ್ತದೆ. ಪ್ರತಿಯೊಬ್ಬ ನಾಗರಿಕನು ತಮ್ಮ ಮನೆಯಲ್ಲಿ ಸಂಗ್ರಹವಾಗುವಂತಹ ಹಸಿ ಕಸ ಮತ್ತು ಒಣ ಕಸವನ್ನು ಬೇರ್ಪಡಿಸಿ ಪೌರ ಕಾರ್ಮಿಕರಿಗೆ ಕೊಡಬೇಕಾಗ್ತದೆ. ಆ ಮೂಲಕ ಪೌರ ಕಾರ್ಮಿಕರ ಜೊತೆ ನಾವು ಕೈ ಜೋಡಿಸ್ದಂಗೆ ಆಗ್ತದೆ. ಇಲ್ಲ ಅಂತ ಅಂದರೆ ಬಹುಶಃ ನಾವು ಈ ಒಂದು ಮೈಸೂರು ನಗರವನ್ನು ಸ್ವಚ್ಛತೆಯ ನಗರವನ್ನಾಗಿ ಮಾಡೋಕ್ಕೆ ಬಹುಶಃ ಸಾಧ್ಯ ಆಗಲ್ವಾ ಅಂತ ನಾನು ಭಾವಿಸ್ತೀನಿ.
ರಾಷ್ಟ್ರೀಯ ಸ್ವಚ್ಛತಾ ದಿನಾಚರಣೆ.
ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಾದ ರೆಹಮಾನ್ ಶರೀಫ್, ನಗರದ ಸ್ವಚ್ಛತೆಗೆ ಇನ್ನಷ್ಟು ಬಿಗಿ ಕ್ರಮ ಕೈಗೊಳ್ಳಲಾಗುವುದು.
ಈ ರಾಷ್ಟ್ರೀಯ ಸ್ವಚ್ಛತಾ ದಿನಾಚರಣೆ
ಪ್ಲಾಸ್ಟಿಕ್ ಬಳಕೆ ತಡೆಯಲು ಫೆಬ್ರವರಿವರೆಗೆ ನಗರದಲ್ಲಿ ಜನಜಾಗೃತಿ ಹಮ್ಮಿಕೊಳ್ಳಲಾಗುವುದು. ಮಾರ್ಚ್ನಿಂದ ರಸ್ತೆ ಹಾಗೂ ಬೀದಿಗೆ ಕಸ ಎಸೆಯುವವರ ಮೇಲೆ ದಂಡ ವಿಧಿಸಲಾಗುವುದು ಎಂದು ತಿಳಿಸಿದರು.
ಸ್ವಚ್ಛತೆ ಹೇಗಾಗ್ತಿದೆ, ಮೈಸೂರು ಮಕ್ಕಳ ಜವಾಬ್ದಾರಿಗಳೇನು, ಮನೆ ಮನೆಯಲ್ಲಿ ಹೇಗೆ ಸ್ವಚ್ಛತೆ ಮಾಡಿಸ್ಬೇಕು, ಆ ರೀತಿ ಒಂದು ಕಾರ್ಡ್ ಕೊಟ್ಟು ಅದನ್ನು ಮೈಸೂರು ಸ್ವಚ್ಛತೆಗೋಸ್ಕರ ನಾವು ಇವತ್ತು ಕಾರ್ಡ್ ಬಿಡುಗಡೆ ಮಾಡಿದ್ದೀವಿ. ಅದೇ ರೀತಿ ಇವತ್ತು ಈ ಸಭೆಗೆ ಮೈಸೂರು ಕ್ಲೀನ್ ಫೌಂಡೇಶನ್ನು, ಬೇರೆ ಬೇರೆ ಸಂಘ ಸಂಸ್ಥೆಗಳ ಎಲ್ಲರೂ ಕರ್ಸ್ಕೊಂಡಿದ್ದೀವಿ. ಅವ್ರು ಸಹ ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಮೈಸೂರನ್ನ ಸ್ವಚ್ಛತಾ ನಗರ ಮಾಡೋದಕ್ಕೆ ಏನೇನು ಬೇಕು ಎಲ್ಲ ಒಂದು ಪ್ಲಾನ್ ಆಫ್ ಆಕ್ಷನ್ ಮಾಡಿಕೊಂಡು ಮುಂದೆ ಇರ್ತಾ ಇದ್ದೀವಿ.
ಈ ವೇಳೆ ಪರಿಸರ ಸ್ನೇಹಿ ಬ್ಯಾಗ್ ಹಾಗೂ ಅಡಿಕೆ ತಟ್ಟೆಗಳನ್ನು ಪ್ರದರ್ಶನಕ್ಕಿಡಲಾಗಿತ್ತು. ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು.
ಹೋದರೆ ನಷ್ಟಕ್ಕಿಂತ ಲಾಭವೇ ಜಾಸ್ತಿ.